ಕರ್ನಾಟಕ ರಾಜ್ಯ ಸೌಹಾರ್ದ ಸಂಯುಕ್ತ ಸಹಕಾರ ನಿಯಮಿತ ಮೈಸೂರು ಹಾಗೂ ಮೈಸೂರು, ಮಂಡ್ಯ ಮತ್ತು ಕೊಡಗು ಜಿಲ್ಲಾ ಸೌಹಾರ್ದ ಸಹಕಾರಿಗಳ ಒಕ್ಕೂಟ ನಿಯಮಿತದ ಜಂಟಿ ಆಶ್ರಯದಲ್ಲಿ ಕೊಡಗು ಜಿಲ್ಲೆಯ ಸೌಹಾರ್ದ ಸಹಕಾರಿಗಳ ಮುಖ್ಯ ಕಾರ್ಯನಿರ್ವಾಹಕರು ಹಾಗೂ ಸಿಬ್ಬಂದಿಗಳಿಗಾಗಿ ಕ್ಲಸ್ಟರ್ ಮಟ್ಟದ ತರಬೇತಿ ಆಯೋಜಿಸಲಾಗಿತ್ತು. ಮಡಿಕೇರಿಯ ಕೊಡವ ಸಮಾಜ ಕಾಂಪ್ಲೆಕ್ಸ್ನಲ್ಲಿರುವ ಕೊಡವ ಎಂಟರ್ಪ್ರೆನ್ಯೂರ್ ಸೌಹಾರ್ದ ಕ್ರೆಡಿಟ್ ಕೋಆಪರೇಟಿವ್ ಲಿಮಿಟೆಡ್ ಸಭಾಂಗಣದಲ್ಲಿ ನಡೆದ ಕಾರ್ಯಕ್ರಮವನ್ನು ಒಕ್ಕೂಟ ನಿಯಮಿತದ ಅಧ್ಯಕ್ಷ ಎಸ್ಆರ್ ನಾರಾಯಣರಾವ್ ಉದ್ಘಾಟಿಸಿ ಮಾತನಾಡಿದರು.
ಏನೋ ಒಂದು ನಿಮ್ಮದೇ ಆದ ಸೊಸೈಟಿಯ ಸಮಸ್ಯೆ ಇರುತ್ತೆ, ಅದನ್ನು ಗುಂಪಿನಲ್ಲಿ ಚರ್ಚೆ ಮಾಡಲಿಕ್ಕೆ ಆಗೋದಿಲ್ಲ. ಮತ್ತು ಸಣ್ಣ ಸಣ್ಣ ಗುಂಪು ಮಾಡಿದಾಗ ಭಾಳ ಒನ್ ಟು ಒನ್ ಚರ್ಚೆ ಮಾಡಿ ನಮ್ಮ ನಮ್ಮ ಏನು ಸಮಸ್ಯೆಗಳಿದೆ ಅದನ್ನು ಸಾಲ್ವ್ ಮಾಡ್ಕೋಬೋದು. ಅದೇ ರೀತಿ ಅನುಭವ ಇರೋರು ಅಂತ ನಮ್ಮ CEO ಅಂತವರು ಅಥವಾ ಇನ್ನು ದೊಡ್ಡ ದೊಡ್ಡ ಸಂಸ್ಥೆಯಲ್ಲವರು, ಈಗ ನಮ್ಮಲ್ಲಿ ಒಂದು ಸಂಸ್ಥೆಯಲ್ಲಿ ಒಂದೋ ಎರಡೋ ಕೇಸ್ ಮಾತ್ರ ನಾವು ತಗೋತೀವಿ ಇಟ್ಕೊಳ್ಳಿ, ಅವರಾದರೆ ನೂರಾರು ಕೇಸ್ ಹಾಕಿರ್ತಾರೆ. ಹಾಕಬೇಕಾದ್ರೂ ವಿಭಿನ್ನ ಸಾಲಗಳು, ವಿಭಿನ್ನ ರೀತಿ ಡಾಕ್ಯುಮೆಂಟೇಷನ್ನು, ಅದರದಾದ ಒಂದು ಕೆಲವು ಪ್ರಾಬ್ಲಮ್ಗಳು, ಅಥವಾ ನಾಳೆ ನಾವು ಕೋರ್ಟ್ ಮೆಟ್ಲು ಹತ್ತೋ ಪರಿಸ್ಥಿತಿ ಬಂದಾಗ ಅದನ್ನು ಹ್ಯಾಂಡಲ್ ಮಾಡೋಂಥ ವಿಧಗಳು ಬೇರೆ ಬೇರೆ ಇರುತ್ತೆ. ಹಾಗಾಗಿ ಒಬ್ಬ ಅನುಭವಿ, ಪ್ರಾಕ್ಟಿಕಲ್ ಆಗಿರೋರು ಅನುಭವಿ ಅಂತಂದರೆ ಅವ್ರು ಕರ್ಕೊಂಬಂದಾಗ ಆ ನಮ್ಮ ಸಮಸ್ಯೆ ವಿಶ್ಲೇಷಣೆ ಮಾಡ್ತಾರೆ, ನಮ್ಮ ಸಮಸ್ಯೆನ ಅವ್ರ ಜೊತೆ ಹಂಚ್ಕೋಬೇಕು. ಇನ್ನೊಂದು, ಮುಂಚೆಯಿಂದಲೂ ನಮ್ಮ ಕೊಡಗುನಲ್ಲಿ ನಮ್ಮ ಕಾಳಪ್ಪ ಸರ್ ಇರ್ಬೋದು, ಸ್ವಾಮಿ ಹೇಳ್ತಾ ಇರ್ತಾರೆ, ನಮಗೆ ಫೈಲಿಂಗ್ ಮಾಡೋದೇ ಸ್ವಲ್ಪ ತೊಂದರೆ ಆಗ್ತಾಯಿದೆ, ನಾವು ಪ್ರತಿಯೊಂದು ಫೈಲ್ ಮಾಡಿ ಬ್ಯಾಂಗ್ಳೂರಿಗೆ ಹೋಗಬೇಕು. ಹಾಗಾಗಿ ಅದಕ್ಕೇನಾದ್ರು ಒಂದು ಈ ಥರ ನಮ್ಮ ಕ್ಲಸ್ಟರ್ ಮಟ್ಟದಲ್ಲೇ ಚರ್ಚೆ ಮಾಡಿ ನಮ್ಮದೇ ಆದ ಒಂದು ಗ್ರೂಪ್ ಅಥವಾ ಮಾಡಿಕೊಂಡು ಅಥವಾ ನಮ್ಮ ಒಕ್ಕೂಟದ ಮೂಲಕ ಏನಾದ್ರು ಫೈಲಿಂಗ್ ಮಾಡೋಕ್ಕೆ ಅವಕಾಶ ಮಾಡಿಕೊಡೋದು ಅಥವಾ ಚರ್ಚೆ ಮಾಡಿದ್ದೀನಿ ನಾನು.
ಸರಸ್ವತಿ ಕ್ರೆಡಿಟ್ ಸೌಹಾರ್ದ ಸಹಕಾರಿ ಸಂಘ ನಿಯಮಿತದ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ವಸಂತ್ ಗುಣಾತ್ಮಕ ಸಾಲಗಳ ನೀಡಿಕೆ ಹಾಗೂ ಸಾಲ ವಸೂಲಾತಿ ಕ್ರಮಗಳು ವಿಷಯದ ಕುರಿತು ಉಪನ್ಯಾಸ ನೀಡಿದರು.
ಸಾಲ ಕೊಡುವಾಗ ಪರ್ಸೆಂಟೇಜು, ಫ್ರಾಡು, ಆ ರೀತಿಯಲ್ಲಿ ವಂಚನೆ ಶುರು ಆದರೆ ಅಥವಾ ಬೋರ್ಡ್ನವರು ಅಥವಾ CEO manager involve ಆಗಿದ್ರೆ ಮಾತ್ರ ನಮಗೆ ಆ ಸಂಸ್ಥೆ ಮುಳುಗಡೆ ಆಗ್ತದೆ. ಹಾಗಂತ ಸಾಲಗಾರರು ನಮಗೆ ಸಂಸ್ಥೆಗೆ ಮೋಸ ಮಾಡಿ ಲಾಸ್ ಆದ್ದು ಇಲ್ವೇ ಇಲ್ಲ. ನೀವು ಲೆಂಡಿಂಗ್ ಆಕ್ಟಿವಿಟಿ ಸರಿಯಾಗಿ ಮಾಡಿದ್ರೆ ಆ ಸಂಸ್ಥೆ ಕರೆಕ್ಟ್ ಆಗ್ತದೆ. ನೋಡಿ, ನನಗೆ ಗೊತ್ತಿದ್ದ ಹಾಗೆ ಕಳೆದ ನನ್ನ ಅನುಭವದಲ್ಲಿ ಯಾವ ಸಂಸ್ಥೆ ಕೂಡ ಸಾಲ ಕೊಟ್ಟು ಕೆಟ್ಟು ಹೋದದ್ದಿಲ್ಲ.
ಇಗ್ಗುತಪ್ಪ ಕೊಡವ ಸೌಹಾರ್ದ ಕ್ರೆಡಿಟ್ ಕೋಆಪರೇಟಿವ್ ಲಿಮಿಟೆಡ್ ಹಾಲಿ ನಿರ್ದೇಶಕ ಎಂಕೆ ಸೋಮಯ್ಯ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು.
ಈ ಸ್ಟೇಜ್ ಒಂದು ಲೆವೆಲ್ಗೆ ಬಂದ ಮೇಲೆ ನಾವು ಅದನ್ನು ಬಿಟ್ಟು ಹೋಗಬೇಕಾಗ್ತದೆ. ಆಗ ಅದರ ಮೇಲೆ ಬರ್ತಕ್ಕಂಥ ಅಧ್ಯಕ್ಷರು, ಅದರಲ್ಲಿ ವಿಶೇಷವಾಗಿ ಕಾರ್ಯನಿರ್ವಾಹಕರು ತಪ್ಪಿ ಹೋದರೆ ಅಧ್ಯಕ್ಷರು ತಪ್ಪು ದಾರಿಯಲ್ಲಿ ನಡೆಸ್ತಾರೆ. ಆ ಒಂದು ಅನುಭವದ ಆಧಾರದ ಮೇಲೆ ನಾನು ಹೇಳ್ತಾ ಇದ್ದೀನಿ, ಸೌಹಾರ್ದ ಸಹಕಾರಿಗಳಿಗೆ ನಮ್ಮದೇ ಸಂಸ್ಥೆ, ನಾವೇ ಆಡಳಿತ, ನಮ್ಮದೇ ವ್ಯವಸ್ಥೆ, ನಾವೇ ಎಲ್ಲ ಅದರದ ನಿಯಂತ್ರಣ ಎಲ್ಲ ನಮಗೆ ಇದೆಲ್ಲ ಬರ್ತಾ ಇದೆ. ಸ್ವಯಂ ನಿಯಂತ್ರಣ, ಸ್ವಯಂ ಆಡಳಿತ ಇದೆಲ್ಲ ಬರ್ತಾ ಇದೆ. ಅದನ್ನು ಹೇಳ್ಬೇಕು.
ಈಗ ನನ್ನ ಅನುಭವದಲ್ಲಿ ಬಂದಿರತಕ್ಕಂಥದ್ದು, ನಮ್ಮ ಈ ಆಡಳಿತದಲ್ಲಿ ಚೇಂಜ್ ಆದ ಕೂಡಲೇ ಆ ವ್ಯವಸ್ಥೆಯಲ್ಲಿ ಬಹಳಷ್ಟು ಲೋಪದೋಷಗಳು ಬರ್ತವೆ. ಯಾಕೆಂತಂದರೆ ಎಲ್ಲ ರಾಜಕಾರಣಿಗಳು ಗುಂಪುಗಾರಿಕೆ.
ಕ್ಲಸ್ಟರ್ ಮಟ್ಟದ ತರಬೇತಿಯಲ್ಲಿ ಕೊಡಗಿನ ವಿವಿಧ ಸಹಕಾರ ಸಂಘಗಳ ಒಕ್ಕೂಟದ ಸಿಇಒ, ನಿರ್ದೇಶಕರು, ಸಿಬ್ಬಂದಿಗಳು, ಪ್ರತಿನಿಧಿಗಳು ಭಾಗವಹಿಸಿದ್ದರು.